ಆದಂಥ ಕರವೇ ನಾರಾಯಣಗೌಡರು ಮತ್ತು ಹೋರಾಟಗಾರರನ್ನ ಬಂಧನ ಮಾಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಸರ್ಕಾರಕ್ಕೆ ಕನ್ನಡಪರ ಕಾಳಜಿ ಇಲ್ಲ ಅನ್ನೋಂಥ ಇದರಿಂದ ನಮಗೆ ವೇದ್ಯ ಆಗ್ತಾ ಇದೆ. ಈ ಕೂಡಲೇ ನಾರಾಯಣಗೌಡರು ಮತ್ತು ಎಲ್ಲ ಕನ್ನಡಪರ ಹೋರಾಟಗಾರನ ಬಿಡುಗಡೆ ಮಾಡಿಸ್ಲೇಬೇಕು ಅಂತೇಳಿ ಆಗ್ರಹಿಸ್ತೇನೆ. ಒಂದು ವೇಳೆ ಬಿಡುಗಡೆ ಮಾಡದೆ ಹೋದರೆ ನಾವು ಕೂಡ ಅವರೊಟ್ಟಿಗೆ ಬೀದಿಗಿಳಿದು ಹೋರಾಟ ಮಾಡಬೇಕಾದಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ನೀಡಿ ಬಯಸ್ತೇನೆ. ಮತ್ತು ಈ ಕುರಿತು ನಾಳೆ ಅಥವಾ ನಾಳಿದ್ರಲ್ಲಿ ಬೆಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡುವಂಥ ಪ್ರಯತ್ನಕ್ಕೆ ನಾವು ಮುಂದಾಗಿದ್ದೇವೆ. ಮತ್ತು ಸಂಪೂರ್ಣವಾದ ಬೆಂಬಲವನ್ನು ಕನ್ನಡಪರ ಹೋರಾಟಗಾರರಿಗೆ ನಾವು ಘೋಷಣೆ ಮಾಡ್ತಾ ಇದ್ದೇವೆ. ಇನ್ನು ನಮ್ಮ ಕಾವೇರಿ ವಿಚಾರದಲ್ಲಿ ನಮ್ಮ ರಾಜ್ಯ ಸರ್ಕಾರದ್ದು ನಿರ್ಲಜ್ಜ ಧೋರಣೆಯಾಗಿದೆ. ಇಲ್ಲಿವರೆಗೂ ನಮ್ಮ ಹಿತರಕ್ಷಣಾ ಸಮಿತಿಯ ಪದಾಧಿಕಾರಿಗಳನ್ನು, ಹೋರಾಟಗಾರರನ್ನ ಕರೆದು ಸಮಾಲೋಚನೆ ಮಾಡುವ, ಸಭೆ ಮಾಡುವಂಥ ನಿರ್ಣಯವನ್ನು ಮಾಡಲಿಲ್ಲ. ಇದು ಅವರ ಅತ್ಯಂತ ನಿರ್ಲಕ್ಷ್ಯತನವನ್ನು, ನಿರ್ಲಜ್ಜತನವನ್ನು ತೋರಿಸ್ತಾ ಇದೆ. ಕಾವೇರಿ ಪರವಾದಂಥ ಕಾಳಜಿ ಅವ್ರಿಗಿಲ್ಲ ಅಂತೇಳಿ ಅರ್ಥ ಆಗ್ತಾ ಇದೆ. ಬರಗಾಲ ಬಂದರೂ ರೈತರಿಗೆ ಪರಿಹಾರ ಕೊಡುವಲ್ಲೂ ಅವರು ವಿಫಲತೆಯನ್ನು ಕಂಡಿದ್ದಾರೆ. ಮತ್ತು ಶಾಶ್ವತವಾದ ಪರಿಹಾರ ಆದಂಥ ಮೇಕೆದಾಟು ಯೋಜನೆಯನ್ನು ಕೈಗೆತ್ತಿಕೊಳ್ಳುವಲ್ಲೂ ವಿಫಲತೆ ಇದೆ. ಹಾಗಾಗಿ ಚಳುವಳಿಯನ್ನು ಮುಂದುವರಿಸ್ತಕ್ಕಂಥ ನಿರ್ಣಯ ಆಗಿದೆ. ನಾಳೆ ಒಂದು ತುರ್ತು ಸಭೆಯನ್ನು ಕರೆದಿದ್ದೇವೆ. ನಾಳೆ 11 ಗಂಟೆಗೆ ಸಭೆಯಲ್ಲಿ ನಮ್ಮ ಹೋರಾಟದ ರೂಪುರೇಷೆಯ ನಿರ್ಣಯವನ್ನು ಅಂತಿಮವಾಗಿ ಕೈಗೊಳ್ಳಲಿದ್ದೇವೆ.
ಜನವರಿ 31 ಅಂತ ಹೇಳ್ತಾ ಇದ್ದಾರೆ ಧರಣಿನ.
ಜನವರಿ 31ರಿಗೆ ಹೋರಾಟ, ಅಲ್ಲಿವರೆಗೆ ನಿಯಂತ್ರಣ ಸಮಿತಿ ಮತ್ತು ಕಾವೇರಿ ನಿರ್ವಹಣಾ ಪ್ರಾಧಿಕಾರ ನೀರನ್ನು ಹರಿಸಬೇಕು ಅಂತೇಳಿ ಆದೇಶ ಕೊಟ್ಟಿದೆಯಲ್ಲ, ಆ ಆದೇಶವನ್ನು ಖಂಡಿಸಿ ಧರಣಿಯನ್ನು ಮುಂದುವರಿಸಿದ್ದೇವೆ. ಮತ್ತು ರಾಜ್ಯ ಸರ್ಕಾರ ಈಗಾಗಲೇ ನಮ್ಮ ಸಂತೋಷ್ ಹೆಗ್ಡೆಯವರು ಮತ್ತು ನಾವೆಲ್ಲ ಆಗ್ರಹಿಸಿದ ಹಾಗೆ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಿಕ್ಕೆ ಒಳ್ಳೆಯ ಅವಕಾಶ ಇತ್ತು. ನಾವು ಅತ್ಯಂತ ಸಂಕಷ್ಟದಲ್ಲಿದ್ದೇವೆ, ತಮಿಳುನಾಡಿನವರು ಸುಸ್ಥಿತಿಯಲ್ಲಿದ್ದಾರೆ, ಅವರೇ ಮಳೆಯಿಂದ ಪ್ರವಾಹ ಬರ್ತಾ ಇದೆ, ನಮಗೆ ಬರಗಾಲ ಬಂದಿದೆ. ಹೀಗಿದ್ರೂ ಪ್ರತಿನಿತ್ಯ ನೀರು ಹರಿಸಿ ಅನ್ನೋದ್ರಲ್ಲಿ ಯಾವ ಅರ್ಥ ಇದೆ? ಹಾಗಾಗಿ ಇದನ್ನು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ನಾವು ಸಂತೋಷ್ ಹೆಗ್ಡೆಯವ್ರ ನೇತೃತ್ವದಲ್ಲಿ ಮಾಡಿದ್ವಿ. ಆ ವಿಚಾರವನ್ನು ರಾಜ್ಯ ಸರ್ಕಾರ ಕೈಗೆತ್ತಿಕೊಳ್ಳೇ ಇಲ್ಲ. ಹಾಗಾಗಿ ನಿಯಂತ್ರಣ ಸಮಿತಿ ಮತ್ತು ನಿರ್ವಹಣಾ ಪ್ರಾಧಿಕಾರ ನಿರಂತರವಾಗಿ ಕರ್ನಾಟಕದ ವಿರುದ್ಧವಾಗಿ ಮತ್ತು ತಮಿಳುನಾಡು ಪರವಾಗಿ ಕಾವೇರಿ ವಿಚಾರದಲ್ಲಿ ನಿರ್ಣಯವನ್ನು ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ನಾವು ಈ ಹೋರಾಟವನ್ನು ಮುಂದುವರಿಸ್ತಾ ಇದ್ದೇವೆ.
Thank you.